ಹ್ಮ್ ಡನ್ ಸರ್, ಮಾತನಾಡ್ತೀನಿ ಸರ್ ನಿಮ್ ಜೊತೆಗೆ ಮುಂದಿನ ಭಾಗದಲ್ಲಿ ಮಾತಾಡ್ತೀನಿ. ನಾನು ಶ್ರೀಪಾದ್ ಭಟ್ ಅವರ ಮೊದಲ ಅಭಿಪ್ರಾಯವನ್ನ ತಗೊಂಡ್ಬಿಡ್ತೀನಿ. ಶ್ರೀಪಾದ್ ಭಟ್ ಅವರೇ, ಸಿಜೆ ಗವಾಯಿ ಮೇಲೆ ಈ ನಡೆದ ಈ ಪ್ರಕರಣದ ನಂತರ ಅಂದ್ರೆ ನಾವು ಆ ತರದೊಂದು ಈಗಾಗಲೇ ಬಿ ಟಿ ವೆಂಕಟೇಶ್ ಅವ್ರು ಹೇಳಿದಾಗೆ ಸೀರೀಸ್ ಆಫ್ ಹೇಳಿಕೆಗಳನ್ನ ಗಮನಿಸಿದೀವಿ. ಕರ್ನಾಟಕದಲ್ಲಿ ಮಾಜಿ ಪೊಲೀಸ್ ಹಿರಿಯ ಅಧಿಕಾರಿ ಭಾಸ್ಕರ್ ಅವ್ರು ಕೂಡ ಆ ಆ ವಕೀಲನ ಧೈರ್ಯವನ್ನ ಮೆಚ್ಕೊಂಡು ಒಂದು ಪೋಸ್ಟ್ ಅನ್ನ ಹಾಕಿದ್ರು. ಆ ನಂತರ ಅದಕ್ಕೆ ಬೇರೆ ರೀತಿಯ ಸಮರ್ಥನೆಯನ್ನ ಕೊಟ್ಟಿದ್ದಾರೆ. ಇದು ಯಾವುದೋ ಒಬ್ಬ ಒಬ್ಬ ವ್ಯಕ್ತಿ ಅಥವಾ ಬಿಡಿ ಬಿಡಿಯಾದ ವ್ಯಕ್ತಿಗಳ ಹೇಳಿಕೆ ಅಲ್ಲ, ಬದಲಿಗೆ ಇದೊಂದು ಸಿದ್ಧಾಂತ ಮತ್ತು ಆ ತರದ ಸನಾತನಿ ಮನಸ್ಥಿತಿ ಅಂತ ಅನ್ಸುತ್ತಾ? ಅಥವಾ ದಲಿತ ಅಂದ್ರೆ ಕನ್ವರ್ಟ್ ಆಗಿದ್ರು ಕೂಡ ಮೂಲತಃ ದಲಿತರು ಉನ್ನತ ಹುದ್ದೆಯಲ್ಲಿ ಇರಬಾರ್ದು ಅನ್ನೋ ಮನಸ್ಥಿತಿನ ಇದನ್ನ ಹೇಗ್ ನೋಡ್ತೀರಿ ತಾವು?
ಇಲ್ಲ, ಬಿ ಟಿ ವೆಂಕಟೇಶ್ ಅವ್ರು ಹೇಳಿದ್ದನ್ನ ಮುಂದುವರಿಸ್ತಾ ಬಹಳ ಕ ಕರಾರುವಕ್ಕಾಗಿ ಹೇಳಿದ್ದಾರೆ. ಇದು ನನಗೆ ಇವತ್ತು ಸಂಜೆ ಕೂಡ ನಾನು ಪ್ರತಿಭಟನೆ ಮಾತಾಡ್ತಾ ಹೇಳಿದ್ದೆ, ಮಾತನ್ನ ಹೇಳಿದೆ. ನನಗೆ ನಾ ನಾಮದೇವ್ ಢಸಾಳ್ ಅವರ ಒಂದು ಕವಿತೆಯ ಸಾಲುಗಳು ನೆನಪಾಗ್ತವೆ. ಅವ್ರು ಮಮ್ಮ ದಲಿತ್ ಪ್ಯಾಂಥರ್ಸ್ ಕಟ್ಟಿದಂತ ಒಬ್ಬ ಕ್ರಾಂತಿಕಾರಿ ಕವಿಯಾಗಿದ್ರು. ಅವ್ರು ಬರೀತಾರೆ ಒಂದ್ ಕಡೆಗೆ, ನನ್ನ ಗುರುತೆ ನನಗೆ ನರಕ, ನನಗೆ ಈ ಈ ಈ ಗುರುತಿನಿಂದ ಕಳಚ್ಕೊಂಡು ನನಗೆ ನಕ್ಷತ್ರದ ಬೆಳಕಿನಲ್ಲಿ ಹೋಗ್ಬೇಕಂತ ಡಸಾಳ್ ಬರೀತಾರೆ. ಇಲ್ಲಿ ಸಹ ಗವಾಯಿ ಅವರಿಗೆ ಆ ಗುರುತೆ ಒಂದು ನರಕ ಆಗಿದೆ. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ದಲಿತ ಸಮುದಾಯಕ್ಕೆ ಸೇರಿರೋದೇ ಒಂದು ದೊಡ್ಡ ನರಕ ಆಗಿದೆ ಅನ್ನೋದನ್ನ ನಾವು ಮೊದಲೇನೆ ಮಾತು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ನೀವು ಯಾವುದೇ ರೀತಿಯ ಹಲ್ಲೆಗಳು ನೋಡಿ, ದಲಿತರ ಮೇಲೆ ನಡೆಯುವಂತ ಹಲ್ಲೆಗಳನ್ನ ಮಾಡಿದಾಗ, ಮನೆಗಳ ಮೇಲೆ ಹಲ್ಲೆ ಮಾಡಿದಾಗ, ಮೊದಲು ಅವ್ರು ಹಲ್ಲೆ ದಾಳಿ ಮಾಡುವುದು, ಡ್ಯಾಮೇಜ್ ಮಾಡುವಂತದ್ದು ಅವರ ಪೀಠೋಪಕರಣಗಳು, ಫ್ರಿಡ್ಜ್ಗಳು, ವಾಷಿಂಗ್ ಮೆಷಿನ್ಗಳು. ಯಾಕಂದ್ರೆ ದಲಿತರು ಇವನ್ನೆಲ್ಲ ಹೊಂದಿದಾರಲ್ಲ ಅನ್ನುವಂತ ಒಂದು ಅಸಹನೆ ಇದೆ ಮೊದಲೇದಾಗಿ. ಅವ್ರು ಶಿಕ್ಷಿತರಾಗ್ಬಿಟ್ರಲ್ಲ, ಅವರು ಚೀಫ್ ಜಸ್ಟಿಸ್ ಆಗ್ಬಿಟ್ರಲ್ಲ. ಇಲ್ಲಿ ಕೆಲಸ ಮಾಡ್ತಿರುವಂತದ್ದು ಈ ಅಸಹನೆ ಈ ಮತ್ತು ಈ ಅದ ಅದು ಕುರಿತಾದಂತ ಒಂದು ಬ್ರಾಹ್ಮಣಶಾಹಿಯ ಮನಸ್ಸು. ಇದು ಟಿಪಿಕಲ್ ಬ್ರಾಹ್ಮಣಶಾಹಿಯ ಮನಸ್ಸು. ಎರಡನೇ ಇದು ಆರ್ ಎಸ್ ಸಿದ್ಧಾಂತದ ಮುಂದುವರಿಕೆ. ಇದು ಇದು ಸಂಪೂರ್ಣವಾಗಿ ಆರ್ ಎಸ್ ಎಸ್ ನ ಕೊಡುಗೆ. ಇದು ಆರ್ ಎಸ್ ಎಸ್ ನ ಒಂದು ಆರ್ ಎಸ್ ಎಸ್ ಏನ್ ನೂರು ವರ್ಷ ತುಂಬಿದೆಯಲ್ಲ, ಅದಕ್ಕೊಂದು ಕಾಣಿಕೆ ಕೊಟ್ಟಿದ್ದಾರೆ ಅವ್ರು, ಯಾರು ರಾಕೇಶ್ ಅನ್ನೋರು. ಅದರ ಮುಂದುವರಿಕೆ ಇದು. ನೂರು ವರ್ಷಗಳಿಂದ ಏನದು ಬಿತ್ಕಂತ ಬರ್ತಾ ಇತ್ತು, ಏನ್ ಹೇಳ್ಕೊಂತ ಬರ್ತಾ ಇತ್ತು, ಒಂದು ಬ್ರಾಹ್ಮಣವಾದಿ ಸಿದ್ಧಾಂತ ಹೇಳ್ಕೊಂತ ಬರ್ತಾ, ಅದ್ರ ಮುಂದುವರಿಕೆ. ನೀವು ಹತ್ತೊಂಬತ್ತು ನೂರ ಇಪ್ಪತ್ತೈದರಿಂದ ನೋಡಿ ಎಷ್ಟೊಂದು ನೂರಾರು ಘಟನೆಗಳಾಗಿದಾವಲ್ಲ, ಅದೆಲ್ಲದರ ಒಂದು ಮುಂದುವರಿಕೆ ಆಗಿದೆ. ಮತ್ತೀಗ ಅದು ಒಂದು ಖುಲ್ಲಂ ಖುಲ್ಲ ಆಗಿ ಬಂದು ನಿಂತ್ಕೊಂಡಿದೆ. ಅಂದ್ರೆ ಅವರು ಬೀದಿ ಕಾಳಗಕ್ಕೆ ಆಹ್ವಾನಿಸ್ತಾ ಇದ್ದಾರೆ. ಅವ್ರು ಯಾರು ಒಂದು ಪ್ರಜಾಪ್ರಭುತ್ವವಾದಿಗಳಿದಾರಲ್ಲ, they are inviting us for street fight. ಅಕ್ಲಿ ಅಕ್ಕ ಎರಡ್ ಸಾವಿರದ ಹದಿನೈದರಲ್ಲಿ ದಾದ್ರಿಯಲ್ಲಿ ಅಕ್ಲಾಕನ ಮರ್ಡರ್ ಮಾಡಿದ್ವಿ, ನೀವು ಏನು ಬೀದಿ ಕಾಳಗಕ್ಕೆ ಬರ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹತ್ರಾಸಲ್ಲಿ ದಲಿತ ಯುವತಿಯನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ವಿ, ನೀವು ಬೀದಿ ಕಾಳಗಕ್ಕೆ ಬರ್ಲಿಲ್ಲ. ಈಗ ನಾವು ಚೀಫ್ ಜಸ್ಟಿಸ್ ಅಂತ ಹೋಗಿದೀವಿ. So the inviting us for the street fight. ಇಲ್ಲದೆ ಹೋದ್ರೆ ಒಬ್ಬ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅಂತ ದೊಡ್ಡ ಹುದ್ದೆ ಅದು, ಅದೇನು ಸಾಮಾನ್ಯ ಹುದ್ದೆ ಅಲ್ಲ ಅದು. ಅಂತ ಹುದ್ದೆಯಲ್ಲಿ ಇರುವಂತ ವ್ಯಕ್ತಿಗೆ ಅವರು ಹಲ್ಲೆ ಮಾಡಕ್ ಮುಂದಾಗ್ತಾರಂತಂದ್ರೆ ಅವ್ರಿಗೆ ಒಂದು ಧೈರ್ಯ ತಂದ್ಕೊಟ್ಟಿದೆ. ಕಳೆದ ಹತ್ತು ವರ್ಷಗಳ ಆರ್ ಎಸ್ ಎಸ್ ನ ಒಂದು ಸಿದ್ಧಾಂತ ಏನು ಪ್ರಾಬಲ್ಯ ಬೇರ್ ಬಿಟ್ಟು ಮತ್ತು ಅದಕ್ಕೆ ಪೂರಕವಾಗಿ ವರ್ಕ್ ಮಾಡಿದಂತಹ ಮೋದಿ ಅವರ ಹತ್ತು ವರ್ಷದ ಆಡಳಿತ ಏನಿದೆಯಲ್ಲ, ಈ ತರದ ಧೈರ್ಯ ತಂದು ಕೊಟ್ಟಿರೋದ್ರಿಂದ ಆ ಧೈರ್ಯದ ನಿ ಮೇಲೆ ಅವ್ರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದು ಎರಡನೇದು. ಮೂರನೇದು, ಇದರ ನಂತರದ ಬೆಳವಣಿಗೆ ಗಮನಿಸಿ, ಕಳೆದ ಮೂರು ದಿವಸಗಳ ಎರಡು ದಿವಸಗಳ ಬೆಳವಣಿಗೆ ಗಮನಿಸಿ, ಸೋಷಿಯಲ್ ಮೀಡಿಯಾ ಪೂರ್ತಿ ಆ ರಾಕೇಶ್ ಕಿಶೋರ್ ಅನ್ನು ವೈಭವೀಕರಿಸ್ತಾ ಇದ್ದಾರೆ. ಅವನು ಖಂಡಿಸೋದು ದೂರ ಉಳಿತು, ಮೌನವಾಗಿರೋದು ಅವನು ವೈಭವೀಕರಿಸ್ತಾ ಇದೊಂದು ಒಂದು ಒಂದು ಟೂಲ್ ಕಿಟ್ ತರ ಕಾಣಿಸ್ತಾ ಇದೆ. ನೀನ್ ಈ ತರ ಮಾಡು, ನಾವು ಈ ತರ ನಿನ್ಗೆ ವೈಭವೀಕರಿಸ್ತೀವಿ ಅನ್ನುವಂಥದ್ದನ್ನ ನೋಡ್ತಾ ಅದನ್ನ ಹತ್ರ ಒಂದು ಪಶ್ಚಾತ್ತಾಪ ದೂರ ಉಳಿತು, ಗ್ಲೋರಿಫೈಯಿಂಗ್ ಹಿಮ್. ಆಮೇಲೆ ಗವಾಯಿ ಅವ್ರನ್ನ ಟೀಕೆ ಮಾಡೋದಂದ್ರೆ ಇದೊಂದು ಒಂದು ಒಂದು ಪೂರ್ವ ನಿರ್ಧಾರಿತ ಒಂದು ರೀತಿಯ ನಡೀತಾ ಇದೆ. ಅಂದ್ರೆ ನೀನ್ ಶುರು ಮಾಡು, ನಾವು ಇದನ್ನ ಮತ್ತೊಂದು ಲೆವೆಲ್ಗೆ ತಗೊಂಡು ಹೋಗ್ತೀವಿ ಅಂತ. ಇದುವರೆಗೂ ಬಿಜೆಪಿ ಖಂಡನೆ ಮಾಡಿಲ್ಲ. ಬಿಜೆಪಿ ಖಂಡನೆ ಮಾಡ್ಬೇಕಾಗಿದ್ದು ಯಾಕೆ ಅಂತ ಅವ್ರು ಆಡಳಿತದಲ್ಲಿದ್ದಾರೆ, ಹತ್ತು ವರ್ಷಗಳಿಂದ ಆಡಳಿತದಲ್ಲಿರೋದ್ರಿಂದ ಬಿಜೆಪಿ ಖಂಡನೆ ಮಾಡ್ಲೇಬೇಕಾಗತ್ತೆ. ಇದುವರೆಗೂ ನನ್ನ ಮಾಹಿತಿಯ ಪ್ರಕಾರ, ತಪ್ಪಿದ್ರೆ ನೀವು ಹೇಳಿ, ಬಿಜೆಪಿ ಖಂಡನೆ ಮಾಡಿಲ್ಲ. ನರೇಂದ್ರ ಮೋದಿ ಅವರು ಖಂಡನೆ ಮಾಡಿದ್ದು ಕೂಡ ಎಂಟು ತಾಸಿನ ನಂತರ, ಅದು ಒಂದು ರೀತಿಯಲ್ಲಿ ಮೇಲ್ನೋಟಕ್ಕೆ ಕಾಣಿಸೋ ತಿಪ್ಪೆ ಸಾರಿಸುವ ರೀತಿಯಲ್ಲಿತ್ತು. ಇದೇನ್ ಸೂಚಿಸುತ್ತೆ? ಮೌನವಾಗಿ ಇದನ್ನು ಸಮ್ಮತಿಸ್ತಿ ಅನ್ನುವಂತ ಅರ್ಥದಲ್ಲಿದೆ.
Okay
ಇದಕ್ಕೆ ಕಡೆಯದಾಗಿ ಹೇಳ್ಬಿಡ್ತೀನಿ, ಇಲ್ಲಿ ಮೀಡಿಯಾ ಮೀಡಿಯಾ ಯಾವ ರೀತಿ ವರ್ತಿಸ್ತಾ ಇದೆ ನೋಡಿ.
done.
ಇಡೀ ಮೀಡಿಯಾ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಈ ವೈಭವೀಕರಣಕ್ಕೆ, ನಾವ್ ಈ ರೀತಿಯ ಗೋಡ್ಸೆ ಅಂತ ಕರಿತಾ ಇದೀವಿ, ಅದರ ವೈಭವೀಕರಣಕ್ಕೆ ಮುಂದಾಗಿದೆ. ಅದು ವೈಭವೀಕರಿಸದೆ ಇದ್ರೂ ಕೂಡ ಪರೋಕ್ಷವಾಗಿ ಅಲ್ಲಿ ಅಲ್ಲಿ ಚರ್ಚೆ ಮಾಡುವಂತದ್ದು ಏನಿದೆಯಲ್ಲ, ಅದು ಮತ್ತೊಂದು ರೀತಿಯ ವೈಭವೀಕರಣಕ್ಕೆ ಒಂದು ದಾರಿ ಮಾಡ್ಕೊಡ್ತಾ. ಇದು ಇಲ್ಲಿಗೆ ನಿಲ್ತಾ ಇಲ್ಲ, ಮುಂದಿನ ದಿನಗಳಿದಾವಲ್ಲ ಬಹಳ ದೊಡ್ಡ ಸವಾಲಿನ ದಿನಗಳು ಅಂತ ನಾನು ಹೇಳ್ತಾ ಇದ್ದೀನಿ.
Done. Shripad Bhat ಅವರೇ, ಅಲ್ಲಿಂದನೇ ಆರಂಭ ಆಯ್ತಾ? ನೀವೀಗ ಗೋಡ್ಸೆ ಪ್ರಸ್ತಾಪ ಮಾಡಿರೋದ್ರಿಂದ ನಾನೇಕೆ ಗಾಂಧಿಯನ್ನ ಕೊಂದೆ ಅಂತ ಪುಸ್ತಕ ಬರ್ದ, ಅದಕ್ಕೊಂದು ಅಂದ್ರೆ ಈ ದೇಶದ ಮಹಾತ್ಮ ಅಂತ ಅಧಿಕೃತವಾಗಿ ಕರೆಯೋ ಮಹಾತ್ಮ ಗಾಂಧಿಯನ್ನ ಯಾಕೆ ಕೊಂದೆ ಅಂತ ಸಮರ್ಥನೆ ಮಾಡಿಕೊಂಡ ಒಂದು ಪುಸ್ತಕವನ್ನ ಸರ್ಕಾರ ಅದಕ್ಕೆ ಯಾವುದೇ ನಿರ್ಬಂಧವನ್ನ ಹೇರುವುದಿಲ್ಲ, ನಿಷೇಧ ಹೇರುವುದಿಲ್ಲ.
ಹಾ,
ಅದ ಆತನಿಗೊಂದು ಸಮರ್ಥನೆ ಮಾಡ್ಕೊಳಕ್ಕೆ ಮತ್ತು ಆತನ ಸಿದ್ಧಾಂತದವರು ಸಮರ್ಥನೆ ಮಾಡ್ಕೊಳಕ್ ಅದನ್ನ ಬಿಡ್ತಾರೆ. ಇಲ್ಲೂ ಹಾಗೇನ ಸಿ ಜೆ ಅವರು ಮಾತನಾಡಿದ್ರು, ಈಗ ಅವನ್ ಮುಂದೆ ಹೋಗಿ ಮೈಕ್ ಹಿಡಿತಾರೆ, ಆತನಿಗೆ ರಾಜ ಮರ್ಯಾದೆಯಿಂದ ಆತ ಯಾಕೆ ಹಾಗ್ ಮಾಡ್ದ ಅನ್ನೋದಕ್ಕೆ ಸಮರ್ಥನೆ ಕೇಳ್ತಿದ್ದಾರೆ. ಅಂದ್ರೆ ಆತ ಮಾಡಿದ ತಪ್ಪು ಅಂತ ಯಾವ್ದು ಮೀಡಿಯಾಗಳು ಅಥವಾ ಬೇರೆ ಯಾರು ಖಂಡಿಸ್ತಿಲ್ಲ, ಆತ ಯಾಕ್ ಮಾಡ್ದ ಅಂತ ಸಬೂಬನ್ನ ಕೇಳ್ತಿದ್ದಾರೆ. ಇದನ್ನ ಹೇಗ್ ನೋಡ್ತೀವಿ?
ಅದು ಅದಕ್ಕೆ ನಾನು ಮೊದಲೇದಾಗಿ ಆ ಪುಸ್ತಕ, ಯಾವುದೇ ಪುಸ್ತಕವನ್ನ ಸಿನಿಮಾವನ್ನ ನಿಷೇಧಿಸುವುದರ ವಿರುದ್ಧ ನಾನು ಹೇಳ್ತಾ ಇದ್ದೀನಿ. ಯಾವ್ದು ನಿಷೇಧಿಸುವ ಅಗತ್ಯ ಇಲ್ಲ. ಇಲ್ಲಿ ಸಮಾಜ ಪ್ರಬುದ್ಧವಾಗಿ ತಿರಸ್ಕಾರ ಮಾಡುತ್ತೆ. ಈಗ ಪ್ರೊಪಗಂಡ ಸಿನಿಮಾಗಳನ್ನ ತಿರಸ್ಕಾರ ಮಾಡ್ತಿದಾರಲ್ಲ, ಆ ರೀತಿ ಮಾಡ್ತಾ, ಅದು ಮೊದಲೇದಾಗಿ. ಈಗ ಏನಾಗಿದೆ, ಗೋಡ್ಸೆ ಪುಸ್ತಕ ಪ್ರಕಟವಾಗಿದ್ದು ಅನೇಕ ವರ್ಷ ದಶಕಗಳ ಹಿಂದೆ. ಆಗ ಅದ್ರ ಕುರಿತಾಗಿ ಚರ್ಚೆ ಆಗ್ತಿತ್ತು ಮತ್ತು ಅದನ್ನ ಚರ್ಚೆಯ ಮೂಲಕ ಅದರ ಒಂದು ಅಪಾಯವನ್ನ ನಾವು ಮಂಡಿಸ್ತಾ ಇದ್ರು. ಇಲ್ಲಿನ ಇಂಟೆಲಿಜೆನ್ಸಿಯಾ ಅಂತ ಏನಿತ್ತಲ್ಲ, ಇಂಟೆಲಿಜೆನ್ಸಿಯಾ, ಈ ಇಂಟೆಲಿಜೆನ್ಸಿಯಾ ಎಲ್ಲಿಯೂ ಒಂದು ಲೆಫ್ಟಿಸ್ಟ್ ರೈಟಿಸ್ಟ್ ಅಂತ ಇರ್ಲಿಲ್ಲ, ಒಂದು ಪ್ರಜಾಪ್ರಭುತ್ವದ ಪರವಾಗಿತ್ತು. ಈ ಗೋಡ್ಸೆಯನ್ನ ಅವರ ಭಯೋತ್ಪಾದಕ, ಅವನು ಇದೆ ಚಿತ್ಪಾವನ್ ಬ್ರಾಹ್ಮಣ್ ಬ ಕೊಲೆಗಾರ ಎನ್ನುವ ಅರ್ಥದಲ್ಲಿ ಒಂದು ಸೈದ್ಧಾಂತಿಕವಾಗಿ ಮಂಡಿಸ್ತಾ ಇದ್ದಂತ ಕಾರಣದಿಂದ ಇವತ್ತು ಗೋಡ್ಸೆಯನ್ನ ಅದೇ ಪುಸ್ತಕ ನಾನೇಕೆ ಗಾಂಧಿಯನ್ನು ಕೊನೆಯುವಂತ ಪುಸ್ತಕ ಇವತ್ತು ಮತ್ತೊಂದು ರೂಪದಲ್ಲಿ ವೈಭವೀಕರಿಸಲ್ಪಡ್ತಾ ಇದೆ. ಅದೇ ಪುಸ್ತಕ ಮೂವತ್ತು ವರ್ಷಗಳ ಹಿಂದೆ ಖಂಡನೆ ಮಾಡ್ತಿದ್ದಂತ ಶೈಕ್ಷಣಿಕವಾಗಿ ಕಣ್ಣ ಅಕಾಡೆಮಿಕ್ ಆಗಿ ಸೈದ್ಧಾಂತಿಕ ಕಂಡಮ್ ಮಾಡ್ತೀನಿ ಅಂತ ವರ್ಷಗಳಿಂದ ಇವತ್ತು ಅದನ್ನ ವೈಭವೀಕರಿಸುವಂತ ದಿನಗಳಿಗೆ ಬರ್ತಾ ಇದೀವಿ. ಈಗ ನಾನೇಕ ಶೂ ತೂರಿದೆ ಎನ್ನುವಂತದ್ದು ಪುಸ್ತಕ ಬರ್ಬೋದು, ಅದೇ ರೀತಿ ನಾನೇಕ ಗಾಂಧಿಯ ಕೊಡಿಸಿದೆ ಕೊಂದೆ ಅನ್ನುವ ರೀತಿಯಲ್ಲಿ ಅದಕ್ಕೊಂದು ಸಮರ್ಥನೆಗಳು ಬೆಳೀತಾ ಹೋಗ್ತವೆ. ಈಗ ನಾನೇಕ ಶೂ ತೂರಿದೆ ಎನ್ನುವುದಕ್ಕೆ ಈ ಹಿಂದೆ ಏನೋ ಒಂದು ಅಕಾಡೆಮಿಕ್ ಆಗಿ ಒಂದು ಕರಾರುವಕ್ಕಾಗಿ ಒಂದು ಡಿಬೇಟ್ ನಡೀತಾ ಇದ್ದ ಕಾಲಘಟ್ಟದಲ್ಲಿ ನಾವಿಲ್ಲ. ಹೀಗಾಗಿ ಹೇಳ್ತಿರೋದು ನಮ್ಮ ಮುಂದೆ ಏನು ಆಯ್ಕೆಗಳಿಲ್ಲ. ಇಲ್ಲಿಂದ ಪ್ರಜಾಪ್ರಭುತ್ವವಾದಿಗಳ ಮುಂದೆ ಯಾವ ಆಯ್ಕೆ ಯಾಕೆ ಇಲ್ಲ. ಮತ್ ಮತ್ ಹೇಳ್ತಿರ್ಬೇಕಂದ್ರೆ ಬಿಜೆಪಿಯನ್ನು ಸೋಲಿಸುವುದ್ರ ಮೂಲಕ ಯಾವುದೇ ರೀತಿಯಲ್ಲಿ ಆರ್ ಎಸ್ ಎಸ್ ನ ಸೋಲ್ಸಕ್ ಸಾಧ್ಯವೇ ಇಲ್ಲ. ಆರ್ ಎಸ್ ಎಸ್ ಇವತ್ತು ಯಾರ ಜಪ್ತಿಗೂ ಸಿಗದ ಮಟ್ಟದಲ್ಲಿ, ಯಾರ ಹಿಡಿತಕ್ಕೂ ಸಿಗದ ಮಟ್ಟದಲ್ಲಿ ಬೆಳೆದು ಬಿಟ್ಟಿದೆ. ಬಿಜೆಪಿ ಸೋಲಿಸೋದ್ರಿಂದ ನೀವು ಸರ್ಕಾರ ಬದಲಿಸಬಹುದಷ್ಟೇ, ಬಟ್ ಆರ್ ಎಸ್ ಎಸ್ ಇವತ್ತು ಯಾವ ಮಟ್ಟದಲ್ಲಿ ಬೆಳೆದಿದೆ ಅಂತಂದ್ರೆ ನೀವು ನೋಡ್ತಾ ಹೋಗ್ತೀವಿ. ಮೊನ್ನೆ ಆ ಜ ಸಮೀಕ್ಷೆ ಸಂದರ್ಭದಲ್ಲಿ ಮುಸ್ಲಿಂ ಹೆಣ್ಮಗಳನ್ನ ನೀನ್ ಯಾರು ಸಮೀಕ್ಷೆ ಮಾಡಕ್ ಬರ್ತೀಯ ಅನ್ನೋ ಹಂತಕ್ಕೆ ಇವತ್ತೊಂದು ಸಮಾಜ ಬೆಳೆದಿದೆ ಅಂತಂದ್ರೆ ಆ ಸಮಾಜವನ್ನ ಅರ್ಥ ಮಾಡ್ಕೊಂಡೆ ಕಿಶೋರ್ ಎನ್ನುವಂತದ್ದು ದಾಳಿ ಮಾಡ್ತಿರುವಂತದ್ದು, ಆ ಕಿಶೋರ್ ದಾಳಿ ಮಾಡ್ತಿರೋದನ್ನ ಅರ್ಥ ಮಾಡ್ಕೊಂಡಿರೋ ಸಮಾಜನೇ ಇವತ್ತು ಅವನ್ನ ವೈಭವೀಕರಿಸ್ತಾ ಇರೋದು. ನೀವು ಸಾವ ಸೋಷಿಯಲ್ ಮೀಡಿಯಾ ನೋಡಿ, ಎರಡು ದಿವಸಗಳ ಸೋಷಿಯಲ್ ಮೀಡಿಯಾ ನೋಡಿದ್ರೆ ಇವತ್ತು ಭಾರತದ ಒಂದು ಹೋಗ್ತಿರುವಂತ ದಿಕ್ಕು ಗೊತ್ತಾಗುತ್ತೆ. ನಾನಿಲ್ಲಿ ಅದನ್ನ ನಿರಾಶಾದಾಯಕವಾಗಿ ಹೇಳ್ತಾ ಇಲ್ಲ, ನಮ್ಮ ಮುಂದೆ ಒಂದು ನೆರೇಷನ್ ಕೇಳ್ತಾ ಇದ್ದಾರೆ. ಏನಿದೆ ನೆರೇಷನ್? How you ಮುಖಾಮುಖಿ ಆಗೋದು ಹೇಗೆ?
ಓಕೆ ಶ್ರೀಪಾದ್ ಭಟ್ ಅವರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ನಾನೂರು ಸ್ಥಾನ ಬಂದ್ರೆ ನಾವು ಸಂವಿಧಾನವನ್ನೇ ಬದಲಿಸ್ತೀವಿ ಅಂತ ಬಿಜೆಪಿ ಅವರು ಹೇಳ್ಕೊಟ್ ಹೇಳಿಕೆ ಕೊಟ್ಟಿದ್ರು. ಹಿಂದೆ ಅನಂತ್ ಕುಮಾರ್ ಹೆಗ್ಡೆ ತರದವರು ಅನೇಕರು ನಾವು ಸಂವಿಧಾನ ಬದಲಾಯಿಸೋದಕ್ಕೆ ಬಂದಿದೀವಿ ಈ ತರದ ಹೇಳಿಕೆಗಳನ್ನ ಕೊಟ್ಕೊಂಡ್ ಬಂದ್ರು. ಆದ್ರೆ ರಾಜಕೀಯ ತೀರ್ಪು ಅಥವಾ ಜನರ ತೀರ್ಪು ಬೇರೆನೆ ಆಗಿತ್ತು, ಸಂಪೂರ್ಣ ಬಹುಮತ ಬರ್ಲಿಲ್ಲ. ಇದೆಲ್ಲವೂ ಅಂದ್ರೆ ತ್ರೀ ಸೆವೆಂಟಿ ಆಗೋಗಿತ್ತು, C A N R C ಬಂದಾಯ್ತು, ಆ, ಕೆಲವು ರಾಜ್ಯಗಳಲ್ಲಿ ಏಕರೂಪ ನಾಗರಿಕ ಸಂಹಿತೆನೂ ಬಂದಾಯ್ತು, ನೂರು ವರ್ಷಗಳಲ್ಲಿ ಹಿಂದೂ ರಾಷ್ಟ್ರ ಮಾಡ್ತೀವಿ ಅನ್ನೋದು ಅವರ ಉದ್ದೇಶ ಆಗಿತ್ತು, ಅದಕ್ಕೆ ಅಡೆತಡೆ ಆಗಿರೋದೇ ಸಂವಿಧಾನ. ಹಾಗಾಗಿ ಇದು ಒಂದು ಪ್ರಪೋಗಂಡ ರೀತಿಯಲ್ಲಿ ಕಾಣ ಕಾಣ್ತೀರಾ ತಾವು, ಅಥವಾ ಇದನ್ನ ಬಿಡಿಬಿಡಿಯಾಗಿ ನೋಡ್ತೀರಾ, ಹೇಗ್ ನೋಡ್ತೀರಿ ಇದನ್ನ?
ಇಲ್ಲ, ಆರ್ ಎಸ್ ಎಸ್ ಅಂದ್ರೆ ಪ್ರೊಪಗಂಡ, ಅದು ಅದನ್ನ ಬಗ್ಗೆ ನಾವು ಸ್ಪಷ್ಟೀಕರಣ ಇಟ್ಕೊ. ಆರ್ ಎಸ್ ಎಸ್ ನ ಡಿಕ್ಷನರಿ ಅರ್ಥನೇ ಪ್ರೊಪಗಂಡ. ಹಿಂಗಾಗಿ ಮತ್ತೊಂದು ಪ್ರೊಪಗಂಡ ಅಗತ್ಯ. ಆರ್ ಎಸ್ ಎಸ್ ಮಾತಾಡ್ತಾ ಇದೆ ಅಂದ್ರೆ ಪ್ರೊಪಗಂಡ ಅಂತ ಅರ್ಥ. ಇನ್ನು ಬಹಳ ಮುಖ್ಯವಾಗಿ ನನಗೆ ಕಾಣ್ತಿರೋ ಅಪಾಯಗಳು, ಈ ಗವಾಯಿ ಅವರ ದಾಳಿ ಮೇಲಿನ ಅಪಾಯಗಳು ಅಂತಂದ್ರೆ, ಒಂದು ಶಾಸಕಾಂಗ ದುರ್ ಅವ್ರ ಸಂವಿಧಾನ ಬದಲಾವಣೆ ಅಗತ್ಯವಿಲ್ಲ. ಈಗ ಸಂವಿಧಾನವನ್ನು ಬದಲಾವಣೆ ಮಾಡಿದ್ರೆ ಇವೆಲ್ಲವೂ ಅನೇಕ ಬದಲಾವಣೆ. ಈಗ ಎಸ್ ಐ ಆರ್ ಅನ್ನೋದು ಏನದು? ವಿತೌಟ್ ಕ್ಲೆನ್ಸಿಂಗ್ the minorities ಅಂತ ದಲಿತ್ಸ್ ಅಂಡ್ ಆದಿವಾಸಿಸ್ ಸಂವಿಧಾನ ಎಲ್ಲಿ ಬದಲಾವಣೆ ಮಾಡಿದ್ದಾರೆ? E W S ten percent ತಂದ್ರು, it is ಪ್ರತಿಕ್ರಾಂತಿ ಅದು. ಅದಕ್ಕೆ ಯಾವ ಸಂವಿಧಾನ ಬದಲಾವಣೆ ಮಾಡಿದ್ರು? ತಿದ್ದುಪಡಿ ಮಾಡಿದ್ರು ಅಷ್ಟೇ. ಹೀಗಾಗಿ ಅವರಿಗೆ ಸಂವಿಧಾನ ಬದಲಾವಣೆ ಅಗತ್ಯವೇ ಇಲ್ಲದ ರೀತಿಯಲ್ಲಿ ಅವ್ರು ಹೋಗ್ತಿದ್ದಾರೆ. ಅದ್ರ ಮಧ್ಯೆ ಬಗ್ಗೆ ಚರ್ಚೆ ಬೇಡ. ನನಗನ್ಸೋದು ಮೂರು ಅಪಾಯಗಳ ಮುಂದಿದಾವೆ. ಮುಂಚೆ ಇತ್ತು, ಈಗ ಅತಿ ಹೆಚ್ಚು ಜಾಸ್ತಿ ಆಗ್ತಿರೋದು ಏನಂತಂದ್ರೆ ಮತ್ತೆ ಅದು ಶಾಸಕಾಂಗ ದುರ್ಬಲಗೊಂಡ್ಬಿಟ್ಟಿದೆ. ಮತ್ತು ಶಾಸಕಾಂಗ ಯಾವುದೇ ರೀತಿಯ ಸಂವಿಧಾನವನ್ನು ರಕ್ಷಿಸುವಂತಹ ಪ್ರಜಾಪ್ರಭುತ್ವವಾದಿಗಳ ಕೈಗಳಲ್ಲಿ ಇಲ್ಲ. ಅದು ನಾನು ಯಾವ ಪಕ್ಷ ಅಂತ ಹೇಳ್ತಾ ಇಲ್ಲ, ಬಿಜೆಪಿ ಮಾಡಿರುವಂತಹ ಅನಾಹುತದ ಮುನ್ಸೂಚನೆ ವಸ್ತುಸ್ಥಿತಿ ಹೇಳ್ತಾ ಇದ್ದೇನೆ, ಅದ್ರ ವಿವರಗಳಿಗೆ ಟೈಮ್ ಇಲ್ಲ ಇರುತ್ತೆ, ಮಾತಾಡ ಗೊತ್ತಿರುವಂತದ್ದು. ಎರಡನೇದು, ಕಾರ್ಯಾಂಗ ಕೂಡ ಸಂಪೂರ್ಣವಾಗಿ ಸಂಘ ಪರಿವಾರೀಕರಣಗೊಂಡ್ಬಿಟ್ಟಿದೆ. ಅಂದ್ರೆ ನೀವು ಭಾಸ್ಕರ್ ರಾವ್ ಪ್ರಕರಣ ನೋಡಿದಾರಲ್ಲ, it is is a bureaucrat. Bureaucrat ಒಬ್ಬ ನಿಮ್ಗೆ ನಿಮ್ಗೆ ನೂರಾರು ಭಾಸ್ಕರ್ ಪ್ರಸಾದ್ ತೋರಿಸ್ಬೋದು ನಾವು ಇವತ್ತು. ಅಷ್ಟರ ಮಟ್ಟಿಗೆ ಆರ್ ಎಸ್ ಎಸ್ ಪೆನಿಟ್ರೇಟ್ ಆಗ್ಬಿಟ್ಟಿದೆ, ಶಾಸಕಾಂಗದಲ್ಲಿ ಪೆನಿಟ್ರೇಟ್ ಆಗಿದೆ. ಇವತ್ತು ಕಾಂಗ್ರೆಸ್ ನಲ್ಲಿ ಆರ್ ಎಸ್ ಎಸ್ ನ ಮೆಚ್ಚುಗೆ ಮಾತಾಡುವಂತ ಇದಾರೆ ತಾನೆ, ಆ ಪಕ್ಷ ಈ ಪಕ್ಷ ಅಂತ ಇಲ್ವೇ ಇಲ್ಲ ಇವತ್ತು ಆರ್ ಎಸ್ ಎಸ್ ಗೆ ಎಲ್ಲಾ ಪಕ್ಷದಲ್ಲಿ ಇದ್ದಾರೆ. ಅದೇ ರೀತಿ ಕಾರ್ಯಾಂಗದಲ್ಲಿ ನೂರಾರು ಭಾಸ್ಕರ್ ಪ್ರಸಾದ್ ಇದ್ದಾರೆ. ಎರಡಾಯ್ತು. ಜುಡಿಷಿಯರಿ, ಜುಡಿಷಿಯರಿ ನಿಮ್ಗೆ ಗೊತ್ತಾಗ್ತದೆ ಯಾವ ರೀತಿಯಲ್ಲಿ ಸಾರ ಬಿ ಟಿ ವೆಂಕಟೇಶ್ ಸಾರ್ಗ ನಮ್ಗಿಂತ ಚೆನ್ನಾಗ್ ಗೊತ್ತಿದೆ. ಮೊನ್ನೆ ಚಂದ್ರಚೂಡ್ ಅವರು ಆ ಶ್ರೀನಿವಾಸನ ಜೈನಿಗೆ ಕೊಟ್ಟಂತ ಇಂಟರ್ವ್ಯೂಗೂ ರಾಕೇಶ್ ಕಿಶೋರ್ ಮತ್ತು ಆತನ ಬೆಂಬಲಿಸಿರುವಂತಹ ಆ ಫೆನಟಿಕ್ ಬ ಅವ್ರಿಗೆ ಏನ್ ವ್ಯತ್ಯಾಸ ಇದೆ? ನಾನು ಹೇಳ್ ಬಹಳ ಕಟುವಾಗಿ ಮಾತಾಡ್ತಿದ್ದೆ. ಅವ್ರು ಹೇಳ್ತಿರೋದೇನು, ಆ ಮಸೀದಿ ಕಟ್ಟಿದ್ದೇ ತಪ್ಪು ಎನ್ನುವಂತ ಅರ್ಥದಲ್ಲಿ ಒಬ್ಬ ನಿವೃತ್ತ ಮುಖ್ಯ ನ್ಯಾಯಾಧೀಶ ಮಾತಾಡೋದಕ್ಕೂ, ಸನಾತನ ಧರ್ಮದ ಪ ಪರೋಕ್ಷವಾಗಿ ಮಾತಾಡಿದ್ದಕ್ಕೂ, ರಾಕೇಶ್ ಕಿಶೋರ್ ಹೋಗ್ತಾ ಸನಾತನ ಧರ್ಮ ತಟ್ಟಿ ಬಂದ್ರೆ ಹುಷಾರಂತ ಮಾತಾಡೋದಕ್ಕೂ ಯಾವ ವ್ಯತ್ಯಾಸಗಳು ನನಗೆ ಕಾಣಿಸ್ತಾ ಇಲ್ಲ. ಸೊ ಇದು ನ್ಯಾಯಾಂಗ ಕೂಡ ಡಿಕೆ ಆಗ್ತಿರುವಂತಹ ಒಂದು ಸಂಕೇತ. ಇದು ಹೊಸದಲ್ಲ. ಯಾವಾಗ ಎಂಟು ವರ್ಷಗಳ ಹಿಂದೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳೆಲ್ಲ ಸೇರಿ ಒಂದು ಪ್ರೆಸ್ ಮೀಟ್ ಮಾಡಿದ್ರಲ್ಲ, ಆ ಅದ್ ಅವಾಗ್ಲೇ ಅದ್ರ ಅದರ ಸೂಚನೆ ಸಿಕ್ಕಿತ್ತು. ಆದ್ರೆ ಪ್ರೆಸ್ ಮೀಟ್ ಮಾಡಿದಂತ ಅರುಣ್ ಗೋಗೊಯ್ ಅವರೇ ನೆಕ್ಸ್ಟ್ ಅದರ ಮತ್ತೊಂದಿಷ್ಟು ಅದನ್ನ ಹಾಳಾಗೋದಕ್ಕೆ ಕಾರಣ ಆಗಿದ್ದು ನೋಡ್ತಾ ಇದೀವಿ. ಹೀಗಾಗಿ ನ್ಯಾಯಾಂಗ ಶಾಸಕಾಂಗ ಕಳ್ಕೊತಾ ಇದೀವಿ. ಅಂದ್ರೆ ಪಕ್ಷಾತೀತವಾಗಿ ಆರ್ ಎಸ್ ಎಸ್ ನ ಬೆಂಬಲಿಸುವಂತ ಎಲ್ಲಾ ಪಕ್ಷದಲ್ಲಿದ್ದಾರೆ. ಶಾಸಕಾಂಗ ಹೋಯ್ತು, ಕಾರ್ಯಾಂಗ ನೂರಾರು ಭಾಸ್ಕರ ರಾವ್ಗಳಿದ್ದಾರೆ. ನ್ಯಾಯಾಂಗ ಏನು ಚಂದ್ರಚೂಡನ್ನ ಬಹಳ ನಂಬ್ಕೊಂಡ್ಬಿಟ್ಟಿದ್ವಿ ಅವ್ರ ಭಾಷಣ ನೋಡಿ, ಅವರೇ ಇವತ್ತು they showing what happen to the judiciary. So ನಮ್ಮ ಮುಂದೆ ಏನ್ ಉಳಿದಿದೆ ಇವತ್ತು ಅಂದ್ರೆ ಸಂವಿಧಾನ ಮಾತ್ರ ಉಳಿದಿದೆ. ಆದ್ರೆ ಸಂವಿಧಾನವನ್ನು ಇಟ್ಟುಕೊಂಡೇ ಅವ್ರು ಮಾಡ್ತಿರುವಂತಹದ್ದನ್ನು ಕೂಡ ನೋಡ್ತಾ ಇದೀವಿ. ಹೀಗಾಗಿ ಇದು ಬಹಳ ಬಿಕ್ಕಟ್ಟಿದೆ. ಇದು ಅಷ್ಟೊಂದು ಸಾಧಾರಣವಾದಂತ ಬಿಕ್ಕಟ್ಟಲ್ಲ. ಮತ್ತು ನಾವು ಮಾಮೂಲಿ ಪ್ರತಿಭಟನೆ ಚಿಂತನೆಗಳು ಈಗ ಇರುವಂತಹ ಬೌದ್ಧಿಕ ಕಸರತ್ತಿನಿಂದ ಇವರನ್ನ ಮುಖಾಮುಖಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದಕ್ಕೆ ಬೇಕಾದಂತ ಬಹಳ ದೊಡ್ಡ ಮಟ್ಟದ ಒಂದು ಸ್ಟ್ರಾಟಜಿ, ಈ ಕಾರ್ಯಯೋಜನೆಗಳು, ಒಂದು ಆರ್ಗ್ಯಾನಿಕ್ ರಿಲೇಶನ್ಶಿಪ್ ಬೇಕಾಗ್ತದೆ. ಜನಗಳ ಹತ್ರ ಹೋಗ್ಬೇಕಲ್ಲ, ಜನಗಳ ಹತ್ರ ನೀವು ಮಾತಾಡ್ದ ಹೋದ್ರೆ ನೀವು ಇನ್ ಯಾವ ರೀತಿ ನೆರೇಷನ್ ಕಟ್ಟಕ್ ಸಾಧ್ಯ? ಹೀಗಾಗಿ ಇವೆಲ್ಲವನ್ನು ನಾವು ಮತ್ತೆ ಮತ್ತೆ ಚಿಂತನೆ ಮಾಡ್ತಾ ಮಾಡ್ತಾನೆ ಒಂದು ಜನಗಳ ಬಳಿಗೆ ಹೋಗೋದಕ್ಕೆ ಬೇಕಾದಂತ ಒಂದು ನೆರೇಷನ್, ಒಂದು ಕಾರ್ಯಯೋಜನೆ, ಆಕ್ಷನ್ ಪ್ಲಾನ್, ಒಂದು ಬ್ಲೂ ಪ್ರಿಂಟ್ ಮಾಡ್ಕೊಳ್ಬೇಕಂತ ನಂಗೆ ಅನ್ಸುತ್ತೆ.
ಆ ಶ್ರೀಪಾದ್ ಭಟ್ ಅವರೇ, ಕೊನೆಯದಾಗಿ ಏನಾದ್ರು ಹೇಳೋದಕ್ಕೆ ಬಯಸ್ತೀರಾ? ಸಂಕ್ಷಿಪ್ತವಾಗಿರ್ಲಿ.
ಹಾ ಸಾರಿ, ನಮ್ ಮುಂದೆ ಸವಾಲುಗಳಿದಾವೆ, ಅದು ಅಷ್ಟು ಸರಳವಾಗಿಲ್ಲ. ನಾನು ಆಗ್ಲೇ ಹೇಳ್ದಂಗೆ ಹತ್ತೊಂಬತ್ತು ಇಪ್ಪತ್ತೈದರಲ್ಲಿ ಆರ್ ಎಸ್ ಎಸ್ ನ ಸ್ಥಾಪನೆಗೆ ಮುಖ್ಯ ಕಾರಣಗಳು ಎರಡು ಮುಖ್ಯ ಕಾರಣ ಬೇರೆ ಬೇರೆ ಕಾರಣ ಇದೆ. ಒಂದು, ಆಗ ಹತ್ತೊಂಬತ್ತು ನೂರ ಇಪ್ಪತ್ತರ ಸಂದರ್ಭದಲ್ಲಿ ಖಿಲಾಫತ್ ಚಳವಳಿಯ ಕಾರಣಕ್ಕೆ ಮುಸ್ಲಿಂ ರಾಜಕಾರಣ ತೀವ್ರವಾಗಿತ್ತು. ಎರಡನೇದು, ಅಂಬೇಡ್ಕರ್ ಅವರು ಭಾರತಕ್ಕೆ ಮರಳಿ ಸೈಮನ್ ಕಮಿಷನ್ಗೆ ಮೀಸಲಾತಿ ಪರವಾಗಿ ಒಂದು ಮೆಮೊರಂಡಮ್ ಕೊಟ್ಟ ನಂತರ ಒಂದು ದಲಿತರ ನಡುವೆ ಒಂದು ಪ್ರಜ್ಞೆ ಬೆಳೀತಾ ಇತ್ತು. ಅದು ಚಿತ್ಪಾವನ್ ಬ್ರಾಹ್ಮಣರಾದಂತ ಹೆಡ್ಗೆವಾರು ಮತ್ತು ಮೂಂಜಿ ಅವರಿಗೆ ಒಂದು ಭಯ ಹುಟ್ಟಿಸಿದಂತ ಕಾರಣ. ಅವೇ ಇದೇ ಮುಖ್ಯ ಕಾರಣಕ್ಕೋಸ್ಕರ ಆರ್ ಎಸ್ ಎಸ್ ಸ್ಥಾಪನೆ ಮಾಡಿದ್ರು, ಆರ್ಯ ಆರ್ಯ ಪರಂಪರೆ ಮತ್ತು ಬ್ರಾಹ್ಮಣಶಾಹಿಯ ಪುನರುತ್ಥಾನಕ್ಕಾಗಿ.
ನೂರು ವರ್ಷಗಳ ನಂತರವೂ ಅವ್ರಿಗೆ ಅದೇ ಭಯ ಹುಟ್ಟಿದೆ. ಅವರು ದಲಿತರ ಅಸರ್ಷನ್ ಅವರು ಸಹಿಸ್ತಾ ಇಲ್ಲ. ಅವ್ರು ನೋಡಿ, ಪದೇ ಪದೇ ಅವ್ರು ಟಾರ್ಗೆಟ್ ಮಾಡ್ತಿರೋದು ದಲಿತರಿಲ್ಲ ಮುಸ್ಲಿಮರು ಅಷ್ಟೇ, ಇನ್ ಯಾರನ್ನು ಟಾರ್ಗೆಟ್ ಮಾಡ್ತಿಲ್ಲ ಅವರು. ಮುಸ್ಲಿಮರನ್ನ ಮುಂದಿಟ್ಕೊಂಡು ಅಲ್ಲಿ ಸನಾತನವಾದ ಅನ್ನುವುದು ಬೇಕ್, that is ಒಂದು ಫೇಕ್. ಅದು ಅವನು ಧರ್ಮವನ್ನು ತಂದ್ಬಿಟ್ರೆ ಮುಸ್ಲಿಮರು ಟಾರ್ಗೆಟ್ ಅಂತ ಸನಾತನ ಅಂತ ಹೇಳ್ತಾರೆ. ಅವ್ರ ಉದ್ದೇಶ ಅದಲ್ವೇ ಅಲ್ಲ. Is targeting the Dalit assertion. Chief justice ಆಗೋದು, ಲಾಯರ್ ಆಗೋದು, ಪ್ರೊಫೆಸರ್ ಆಗೋದು, ಇವೆಲ್ಲವೂ ಇವತ್ತು ದಲಿತ ಅಸರ್ಷನ್ ಏನಾಗ್ತಾ ಇದೆ ಅದು ಕೂಡ ಅವರ ಟಾರ್ಗೆಟ್ ಮಾಡಿದ್ರೆ ಅವರು ಬಹಳ ದೊಡ್ಡ ಬಿಕ್ಕಟ್ಟು, ಅವರ ಪ್ರತಿಕ್ರಾಂತಿಗೆ ಅಡ್ಡ ಆಗ್ತಿರೋದೇ ಈ ಬುದ್ಧ ಧರ್ಮ ಮತ್ತು ದಲಿತರ ಅಸರ್ಷನ್. ಹೀಗಾಗಿ ಈ ಜನಸಂಖ್ಯೆ ಇಪ್ಪತ್ತು ಪರ್ಸೆಂಟ್ ಜನಸಂಖ್ಯೆ ಇದ್ದಾರೆ, ಇವರ ಅಸರ್ಷನ್ ಹೇಗಾದ್ರೂ ಮಾಡಿ ತಡಿಬೇಕನ್ನೋದು ಅವರ ಉದ್ದೇಶ ಆಗಿದೆ.
ಹ್ಮ್
ಒಮ್ಮೆ ದಲಿತ ಅಸರ್ಷನ್ ಅವರು ಅಟ್ಯಾಕ್ ಮಾಡ್ತಾ ಹೋಗ್ತಾ ಇದ್ದೆ, ಮಿಕ್ಕಿದ್ದೆಲ್ಲರೂ ಈಗ ಒ ಬಿ ಸಿಗಳು ಆಲ್ರೆಡಿ ಮೂವತ್ಮೂರು ಪರ್ಸೆಂಟ್ ಒ ಬಿ ಸಿಗಳು ಇವತ್ತು ಆರ್ ಎಸ್ ಎಸ್ ಪರವಾಗಿ ನಿಂತ್ಬಿಟ್ಟಿದ್ರಿಂದ ಅವ್ರ ಮುಂದಿನ ಹಾದಿಗಳು ಏನು ಸುಗಮ ಆಗ್ತವೆ. ಇದನ್ನ ನಾವು ಅರ್ಥ ಮಾಡ್ಕೊಂಡು ಮತ್ ಮತ್ತೆ ಹೇಳ್ತಿರುವಂತದ್ದು ನಮ್ದು ನಮ್ಮಲ್ಲಿ ಮಾಡಿದ ಆಕ್ಷನ್ ಪ್ಲಾನ್ ಅಂತ ಅಷ್ಟೇ ನಮ್ದು.
Done done.